ವೀಕ್ಷಕರೇ ನಮಸ್ಕಾರ. ಕಳೆದೆರಡು ದಿನಗಳ ಹಿಂದೆ ರಾಜ್ಯಕ್ಕಾಗಮಿಸಿದ್ದ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಕಟ್ಟಪ್ಪಣೆ ಹೊರಡಿಸಿದ್ದಾರೆ, ಕಟ್ಟಪ್ಪಣೆ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಅತೃಪ್ತಿಯನ್ನು ಹೊರಗಾಕುವಂತಿಲ್ಲ, ಭಿನ್ನ ಮತ ವ್ಯಕ್ತಪಡಿಸುವಂತಿಲ್ಲ, ಅಷ್ಟೇ ಅಲ್ಲ ಗುಂಪುಗಾರಿಕೆ ನಡೆಸಿ ರಾಜ್ಯ ನಾಯಕತ್ವದ ವಿರುದ್ಧ ವಿರೋಧ ವ್ಯಕ್ತಪಡಿಸುವಂತಿಲ್ಲ. ಹೀಗೆ ಹೀಗೆ ಹತ್ತು ಹಲವು ಸಲಹೆಗಳನ್ನು ನೀಡುವ ಮೂಲಕ ಸೂಚನೆ ಕೂಡ ನೀಡಿದ್ದಾರೆ. ಅಷ್ಟೇ ಅಲ್ಲ, ಈ ಎಲ್ಲ ಸೂಚನೆಗಳನ್ನು ಪಾಲಿಸಬೇಕು ಅಂತ ಕಟ್ಟಪ್ಪಣೆ ಹೊರಡಿಸಿದ್ದಾರೆ. ಈ ಮೂಲಕ ಹಾಲಿ ಅಧ್ಯಕ್ಷರಾಗಿರುವ BY Vijayendra ಅವರನ್ನೇ ಮುಂದುವರಿಸುವ ಮುನ್ಸೂಚನೆಯನ್ನು, ಸೂಚನೆಯನ್ನು ರಾಜ್ಯ ಬಿಜೆಪಿ ನಾಯಕರಿಗೆ ಅಮಿತ್ ಶಾ ಅವರು ನೀಡಿದ್ದಾರೆ. ಆದರೆ ಹಾಲಿ ಅಧ್ಯಕ್ಷರಾಗಿರುವ BY Vijayendra ಅವರಿಗೆ ಎಲ್ಲ ನಾಯಕರ ಬೆಂಬಲ ಸಿಗುತ್ತಾ ಮತ್ತು ಅಮಿತ್ ಶಾ ಸೂಚನೆ ಬಳಿಕ ಬಿಜೆಪಿಯಲ್ಲಿನ ಗೊಂದಲ, ಅಸಮಾಧಾನ, ಭಿನ್ನಮತ ಬಗೆಹರಿತಾ? ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ಕಳೆದೆರಡು ದಿನಗಳಿಂದ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಆಗಮಿಸಿದರು. ಈ ವೇಳೆ ಪಕ್ಷದಲ್ಲಿನ ಚಟುವಟಿಕೆಗಳ ಕುರಿತು ಒಂದಷ್ಟು ಚರ್ಚೆ ನಡೆಸಿದರು. ಅಷ್ಟೇ ಅಲ್ಲ, ಬಿಜೆಪಿಯಲ್ಲಿ ಉಂಟಾಗಿರ್ತಕ್ಕಂಥ ಅಸಮಾಧಾನ, ಭಿನ್ನಮತ, ಭಿನ್ನ ನಾಯಕರ ಪಡೆ ಸಮಸ್ಯೆಗಳನ್ನು ಕೂಡ ಆಲಿಸಿದ್ರು. ಅಂದ್ರೆ ಬಹುತೇಕ ಭಿನ್ನಮತ ನಾಯಕರು ಹಾಲಿ ಅಧ್ಯಕ್ಷರನ್ನು ಮುಂದುವರಿಸಬಾರದು, ಅವರಿಂದ ಗುಂಪುಗಾರಿಕೆ ಆಗ್ತದೆ, ಅಷ್ಟೇ ಅಲ್ಲ ಕಡೆಗಣನೆ ಆಗ್ತದೆ ಎಂಬ ಆರೋಪಗಳನ್ನು ಇತ್ತೀಚೆಗೆ ಮಾಡತೊಡಗಿದ್ರು. ಅಷ್ಟೇ ಅಲ್ಲ, ಪ್ರತ್ಯೇಕವಾಗಿ ಸಭೆ ಕೂಡ ಮಾಡಿದ್ರು. ಇದೆಲ್ಲವನ್ನು ಸೀರಿಯಸ್ ಆಗಿ ತೆಗೆದುಕೊಂಡಿರುವ ಅಮಿತ್ ಶಾ ಅವರು ಬಹುತೇಕ ರಾಜ್ಯ ಬಿಜೆಪಿ ನಾಯಕರಿಗೆ ಖಡಕ್ ಆಗಿ ವಾರ್ನಿಂಗ್ ಅನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಅದರಲ್ಲೂ ವಿಶೇಷವಾಗಿ ಹಾಲಿ ಅಧ್ಯಕ್ಷರಾಗಿರುವ BY Vijayendra ವಿರುದ್ಧ ಅತೃಪ್ತಿಯನ್ನು ಹೊರಹಾಕುವುದು, ಅದೇ ರೀತಿ ಪ್ರತ್ಯೇಕ ಸಭೆಗಳನ್ನು ನಡೆಸುವುದಕ್ಕೆ ಅಮಿತ್ ಶಾ ಅವರು ಕಡಿವಾಣ ಹಾಕಿದ್ದಾರೆ ಅಂತ ಹೇಳಲಾಗ್ತದೆ. ವಿಶೇಷವಾಗಿ ಶುಕ್ರವಾರ ಬೆಳಗ್ಗೆ ಅಮಿತ್ ಶಾ ಅವರು ವಿರೋಧ ಪಕ್ಷದ ನಾಯಕರಾಗಿರುವ ಆರ್ ಅಶೋಕ್, ಅರವಿಂದ್ ಬೆಲ್ಲದ್ ಮತ್ತಿತರ ನಾಯಕರ ಜೊತೆ, ಅಂದ್ರೆ ಈ ವೇಳೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಕೂಡ ಈ ಸಭೆಯಲ್ಲಿ ಹಾಜರಿದ್ದರು ಅಂತ ಹೇಳಲಾಗ್ತದೆ. ಈ ಸಭೆಯಲ್ಲಿ ಅಮಿತ್ ಶಾ ಅವರು ಒಂದಷ್ಟು ಸಲಹೆಗಳನ್ನು ನೀಡಿದ್ದಾರೆ. ಅದೇನಪ್ಪ ಅಂದ್ರೆ ಪಂಚ ಸಲಹೆಗಳನ್ನು ರಾಜ್ಯ ಬಿಜೆಪಿ ನಾಯಕರಿಗೆ ನೀಡಿದ್ದಾರೆ. ಅದೇನಪ್ಪ ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ಗುಂಪುಗಾರಿಕೆ ಮಾಡಬಾರದು. ಅಂದ್ರೆ ಹಾಲಿ ಅಧ್ಯಕ್ಷರನ್ನು ಮುಂದುವರಿಸುವ ಮುನ್ಸೂಚನೆಯನ್ನು ನೀಡಿರ್ತಕ್ಕಂಥ ಅಮಿತ್ ಶಾ ಅವರು ಯಾವುದೇ ಕಾರಣಕ್ಕೂ ಪಕ್ಷದಲ್ಲಿ ಗುಂಪುಗಾರಿಕೆ ಮಾಡಿ ಪಕ್ಷವನ್ನು ಹಳಿತಪ್ಪುವಂತೆ ಮಾಡಬಾರದು, ಹಾಲಿ ಅಧ್ಯಕ್ಷರಿಗೆ ಸಹಮತ ವ್ಯಕ್ತಪಡಿಸಬೇಕು, ಬಹುತೇಕ ವಿಶ್ವಾಸದಿಂದ ಮುನ್ನಡೆಯಬೇಕು ಎಂಬ ಸಲಹೆಯನ್ನು ಕೂಡ ಈ ವೇಳೆ ನೀಡಿದ್ದಾರೆ.
ಅದೇ ರೀತಿ ಗೊಂದಲಕ್ಕೆ ಬಿದ್ದರೆ, ಅಂದ್ರೆ ನಿಮ್ಮ ನಿಮ್ಮಲ್ಲೇ ಒಡಕು ಭಿನ್ನಮತ ಉಂಟಾದ್ರೆ ಪಕ್ಷಕ್ಕೆ ಹಾನಿ ಆಗುವುದು ಬಹುತೇಕ ಖಚಿತ. ಹೀಗಾಗಿ ಯಾವುದೇ ಕಾರಣಕ್ಕೂ ಗೊಂದಲಕ್ಕೆ ಬೀಳಬೇಡಿ. ಹಾಲಿ ಅಧ್ಯಕ್ಷರಾಗಿರುವ BY Vijayendra ನೇತೃತ್ವದಲ್ಲಿ ನೀವು ಮುನ್ನಡೆಯಿರಿ ಮತ್ತು ಪಕ್ಷ ಸಂಘಟನೆ ಕುರಿತು ನಾವು ಕೂಡ ನಿಮಗೆ ಮಾರ್ಗದರ್ಶನ ಮಾಡುತ್ತೇವೆ. ಈ ಮಾರ್ಗದರ್ಶನದಂತೆ ಎಲ್ಲರೂ ಒಗ್ಗೂಡಿ ನೀವು ಮುಂದೆ ಸಾಗಬೇಕು ಎಂಬ ಸಲಹೆ ಸೂಚನೆಯನ್ನು ಕೂಡ ಅಮಿತ್ ಶಾ ಅವರು ನೀಡಿದ್ದಾರೆ. ಅಷ್ಟೇ, ಮೂರನೇ ಸೂಚನೆ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ನಿಲ್ಲಿ. ಅಂದ್ರೆ ಈಗಾಗಲೇ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಹಲವು ಲೋಪಗಳನ್ನು ಮಾಡುತ್ತಿದೆ. ಅಷ್ಟೇ ಅಲ್ಲ, ಬೆಲೆ ಏರಿಕೆ ನೀತಿ ಮತ್ತಿತರ ದರ ಏರಿಕೆ ವಿರುದ್ಧ ಧ್ವನಿಯನ್ನು ಎತ್ತಿ, ಸರ್ಕಾರದ ಲೋಪಗಳ ಕುರಿತು ಧ್ವನಿಯನ್ನು ಎತ್ತಿ, ಸರ್ಕಾರದ ಲೋಪಗಳನ್ನು ಜನರಿಗೆ ಮುಟ್ಟಿಸಿ, ಈ ಮೂಲಕ ಆಡಳಿತಾರೂಢ ಸರ್ಕಾರದ ವೈಫಲ್ಯವನ್ನು ಜನರಿಗೆ ಮುಟ್ಟಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಪಕ್ಷ ಬಲಪಡಿಸಿ ಅಧಿಕಾರಕ್ಕೆ ತರುವ ಪ್ರಯತ್ನವನ್ನು ಒಗ್ಗೂಡಿ ಸಂಘಟನಾತ್ಮಕವಾಗಿ ಮಾಡಿ ಅಂತ ನಾಯಕರಿಗೆ ಸಲಹೆ ನೀಡಿದ್ದಾರೆ. ಅದೇ ರೀತಿ ನಾಲ್ಕನೇ ಸೂಚನೆ ಏನಪ್ಪ ಅಂದ್ರೆ, ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯ ತುಂಬಿ, ಸ್ಥೈರ್ಯ ತುಂಬಿ. ಅಂದ್ರೆ ನೀವು ನೀವೇ ಕಚ್ಚಾಡ್ತಾ ಇದ್ರೆ ಪಕ್ಕ ಕಾರ್ಯಕರ್ತರಿಗೆ ಯಾವ ಸಂದೇಶ ಹೋಗುತ್ತೆ? ಹೀಗಾಗಿ ನಿಮ್ಮಲ್ಲಿನ ಗೊಂದಲ, ಜಗಳ, ಅಸಮಾಧಾನ, ಮುನಿಸು ಎಲ್ಲವನ್ನು ಬಿಟ್ಬಿಡಿ. ನೀವು ಕಾರ್ಯಕರ್ತರಿಗೆ ಪ್ರೇರಣೆಯಾಗಬೇಕು. ನಿಮ್ಮ ಉತ್ಸಾಹ, ನಿಮ್ಮ ಒಗ್ಗಟ್ಟು, ನಿಮ್ಮ ಕಾರ್ಯಚಟುವಟಿಕೆ ಮತ್ತು ನಿಮ್ಮ ಸಂಘಟನಾ ಬಲ ಕಾರ್ಯಕರ್ತರಿಗೆ ಪ್ರೇರಣೆ ತುಂಬಬೇಕು. ಹೀಗಾಗಿ ನೀವೆಲ್ಲರೂ ನಿಮ್ಮಲ್ಲಿನ ಗೊಂದಲಗಳನ್ನು ಪರಿಹರಿಸಿಕೊಂಡು ಕಾರ್ಯಕರ್ತರಲ್ಲಿ ಆತ್ಮಸ್ಥೈರ್ಯ ತುಂಬುವಂತ ಕೆಲಸವನ್ನು ಮಾಡಿ. ಅದೇ ರೀತಿ ಐದನೇ ಸೂಚನೆ ಏನಪ್ಪ ಅಂದ್ರೆ, ಮೈತ್ರಿಯಲ್ಲಿ ವಿಶ್ವಾಸ ಕಾಪಾಡಿಕೊಳ್ಳಿ. ಈಗಾಗಲೇ ಕಳೆದ ಒಂದು ವರ್ಷದಿಂದ ಬಿಜೆಪಿ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿವೆ. ಅದು ಲೋಕಸಭೆ ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡಿಕೊಂಡಿದ್ದರಿಂದ ಕಾಂಗ್ರೆಸ್ ವಿರುದ್ಧ ಒಂದು ಅದ್ಭುತ ಗೆಲುವು ಸಾಧಿಸುವುದಕ್ಕೆ ಸಾಧ್ಯವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಕೆಲ ಹೋರಾಟಗಳನ್ನು ಬಿಜೆಪಿ ಏಕಾಂಗಿಯಾಗಿ ಮಾಡಿತ್ತು, ಅದೇ ರೀತಿ ಜೆಡಿಎಸ್ ಕೂಡ ಏಕಾಂಗಿಯಾಗಿ ಮಾಡಿತ್ತು. ಆದರೆ ಮೈತ್ರಿ ಪಕ್ಷಗಳು ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಗ್ಗೂಡಿ ಹೋರಾಟ ಮಾಡಬೇಕು. ಇದರಿಂದ ಬಲ ಬರಲಿದೆ. ಮೈತ್ರಿಯಲ್ಲಿ ಒಂದು ವಿಶ್ವಾಸ ಕಾಪಾಡಿಕೊಳ್ಳಿ, ಒಂದು ಸಮನ್ವಯ ಸಮಿತಿಯನ್ನು ರಚನೆ ಮಾಡಿಕೊಳ್ಳಿ ಎಂಬ ಸಲಹೆಯನ್ನು ಕೂಡ ಈ ವೇಳೆ ನೀಡಿದ್ದಾರೆ. ಅಷ್ಟೇ ಅಲ್ಲ, ಮಾಜಿ ಸಿಎಂ ಆಗಿರ್ತಕ್ಕಂಥ BS Yediyurappa ಅವರನ್ನು ಕೂಡ ಗುರುವಾರ ರಾತ್ರಿ ಭೇಟಿ ಮಾಡಿರ್ತಕ್ಕಂಥ ಅಮಿತ್ ಶಾ ಅವರು ಪಕ್ಷ ಸಂಘಟನೆಗೆ ಸಹಕರಿಸುವಂತೆ, ರಾಜ್ಯ ಪ್ರವಾಸ ಮಾಡುವಂತೆ, ಅದೇ ರೀತಿ ಕಾರ್ಯಕರ್ತರನ್ನು ಉತ್ಸಾಹ ತುಂಬುವ ನಿಟ್ಟಿನಲ್ಲಿ, ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ತಾವು ರಾಜ್ಯ ಪ್ರವಾಸ ಮಾಡಬೇಕು ಅಂತ ಅಮಿತ್ ಶಾ ಅವರು ಮನವಿ ಮಾಡಿದ ಹಿನ್ನೆಲೆಯಲ್ಲಿ ರಾಜಾಹುಲಿ ಈಗ ಅಖಾಡಕ್ಕಿಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ ತಾವು ರಾಜ್ಯ ಪ್ರವಾಸ ಮಾಡುವುದಾಗಿ ತಿಳಿಸಿರ್ತಕ್ಕಂಥ ಮಾಜಿ ಸಿಎಂ BS Yediyurappa ಅವರು ಪಕ್ಷ ಸಂಘಟನೆಗೆ ಬದ್ಧರಾಗಿರುವುದಾಗಿ ಹೇಳಿದ್ದಾರೆ. ಅದೇ ರೀತಿ ಪಕ್ಷದಲ್ಲಿನ ಗೊಂದಲ ಬಗೆಹರಿಸುವುದಕ್ಕೆ ಅಮಿತ್ ಶಾ ಅವರು 5 ಸೂತ್ರಗಳನ್ನು, 5 ಸೂಚನೆಗಳನ್ನು ನೀಡಿದ್ದು, ಅದೇ ರೀತಿ BY Vijayendra ಅವರನ್ನು ಯಾವುದೇ ಕಾರಣಕ್ಕೂ ನಾವು ಬದಲಿ ಮಾಡುವುದಿಲ್ಲ.
ಮರು ನೇಮಕ ಮಾಡುವುದು ಬಹುತೇಕ ಖಚಿತ ಎಂಬ ಸಂದೇಶವನ್ನು ರಾಜ್ಯ ನಾಯಕರಿಗೆ ನೀಡಿದ್ದರಿಂದ ಅತೃಪ್ತ ನಾಯಕರು ಈಗ ಗಪ್ಚುಪ್ ಆಗಿದ್ದಾರೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.